ಈ ದೇಶದ ಸಾಂಸ್ಕೃತಿಕ ದಬ್ಬಾಳಿಕೆ ಇದೆಯಲ್ಲ, ಸಾಂಸ್ಕೃತಿಕ ಗುಲಾಮರು ನಾವು ಇವತ್ತು ಕೂಡ ಮೂರು ಸಾವಿರ ವರ್ಷಗಳಿಂದ ಏನು ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀವಲ್ಲ, ನಮ್ಮ ತಲೆ ತುಂಬ ಆ ಸಾಂಸ್ಕೃತಿಕ ಕಸವನ್ನು ತುಂಬಿಕೊಂಡ ಗುಲಾಮಗಿರಿಯೊಳಗೆ ಬದುಕ್ತಾ ಇದ್ದೀವಿ. ಮೊದಲನೇದಾಗಿ ಈ ಎರಡೂ ಕೃತಿಗಳನ್ನು ಪ್ರಕಟ ಮಾಡಿರ್ತಕ್ಕಂಥ ಒಂದು ನಮ್ಮ ವಿದ್ಯಾರಣ್ಯ ಅವರಿಗೆ ಈಗಾಗಲೇ ಅವರು ಹೇಳಿದ್ದಾರೆ, ಯಾರಂತೆ ಅಂತಂದ್ರೆ ಊರಂತೆ ಅನ್ನೋ ರೀತಿ ಒಳಗೆ ಅವ್ರು ಹೇಳಿರೋ ಮಾತಿಗೆ ಸಹಿ ಅಂತಂದು ವಿದ್ಯಾರಣ್ಯ ಅವರು ಗುಣಾತ್ಮಕವಾದ ರೀತಿಯೊಳಗೆ ಕೃತಿಗಳನ್ನು ಪ್ರಕಟಿಸ್ತಕ್ಕಂಥದ್ದು ಉದ್ದಕ್ಕೂ ನಾವು ನೋಡ್ತಾ ಇದ್ದೇವೆ. ಅವರಿಗೆ ಒಂದು ದೊಡ್ಡ ಲಾಲ್ ಸಲಾಂ. ಹಾಗೇನೇ ಅವರಿಗೆ ಸಾಥ್ ಕೊಟ್ಟಿರ್ತಕ್ಕಂಥ ರೇವಣ್ಣನವರಿಗೂ ಕೂಡ, ಅವರು ಪಾಪ ಸಾಕಷ್ಟು ಎದೆ ತುಂಬ ದುಃಖ ತುಂಬಿಕೊಂಡಿರ್ತಕ್ಕಂಥದ್ದು ಗೊತ್ತಾಗುತ್ತೆ. ನಮ್ಮ ಸಾಂಸ್ಕೃತಿಕ ಲೋಕವೇ ಹಾಗೆ, ನಮ್ಮ ರಾಜಕಾರಣದಲ್ಲಿ ಇರುವುದಕ್ಕಿಂತ ಹೆಚ್ಚಿನದಾಗಿ ಸಾಂಸ್ಕೃತಿಕ ರಾಜಕಾರಣ ಇದೆಯಲ್ಲ, ಅದು ತುಂಬ ಘೋರವಾದದ್ದು. ಅದ್ರ ಒಳಹೊಕ್ಕವರಿಗೆ ಗೊತ್ತಾಗುತ್ತೆ. ಅಭಿಮನ್ಯು ಆಗುವವರೇ ಜಾಸ್ತಿ ಹೆಚ್ಚಿನದಾಗಿ. ಅಂಥ ರೀತಿಯೊಳಗಿನ ಒಂದು ಅಭಿಮನ್ಯು ಪ್ರಜ್ಞೆಯ ರೇವಣ್ಣ, ಅವರಿಗೂ ಕೂಡ ಇಲ್ಲಿ ನಾನು ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ಈ ಎರಡೂ ಕೃತಿಗಳನ್ನು ಕುರಿತು ಇಬ್ಬರು ತುಂಬ ಸಮರ್ಥವಾಗಿ ಮಾತನಾಡಿದರು. ವಿಶೇಷವಾಗಿ ಇಬ್ಬರು ಹಂಚಿಕೊಂಡಂತೆ ಮಾತನಾಡಿದರು. ಆಶಾದೇವಿಯವರು ಈ ಪುಸ್ತಕ ತಗೊಂಡ್ರು, ನನ್ನ ಪುಸ್ತಕನ, ಅಗ್ರಹಾರ ಈ ಪುಸ್ತಕ ತಗೊಂಡ್ರು. ಆದರೆ ಇಬ್ಬರೂ ಕೂಡ ಎರಡೂ ಕೃತಿಗಳಿಗೆ ನ್ಯಾಯ ಒದಗಿಸಿದ ರೀತಿಯೊಳಗೆ ತುಂಬ ಚೆನ್ನಾಗಿ ಹೃದಯ ತುಂಬಿ ಮಾತನಾಡಿದ್ದಾರೆ. ಅವರಿಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು, ಹನುಮಂತಯ್ಯನವರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಹೇಳ್ತೇನೆ. ಅಷ್ಟು ಹೇಳಿದರೆ ಅದಕ್ಕೆ ಅರ್ಥ ಬರೋಲ್ಲ. ಯಾಕೆ ಅಂತಂದರೆ ಪದಗಳು ಏನೂ ಅಲ್ಲ, ಅವರ ಒಂದು ಒಳನೋಟದ ಹಿಂದೆ ಅನ್ನುವ ಮಾತುಗಳನ್ನು ಹೇಳ್ತಲೇನೆ ನನ್ನ ಕೃತಿ ಕುರಿತು ಹೇಳೋದಕ್ಕೆ ಮುಂಚೆ ನಾನು ಈ JanaManeyaJanaGanaMana ಹನುಮಂತಯ್ಯನವ್ರ ಕೃತಿ ಕುರಿತು ಎರಡು ಮಾತು ಹೇಳಬೇಕು. ಇದು ಒಂದು ರೂಪಕದ ರೀತಿಯೊಳಗಿರುವಂಥ ಟೈಟ್ಲು, ಹೆಸರು. ಜನಮನೆ ಯಾವುದು? ಪರಿಷತ್ತು, ಜನಮನೆ. ಅಲ್ಲಿ ಏನು ಜನಗಣ ಮನ, ನಮ್ಮ ರಾಷ್ಟ್ರಗೀತೆ ಏನೇನು ಹೇಳ್ತಾ ಇದೆಯೋ ಜನಗಣ ಮನ, ಆ ಮೂರೂ ಪದಗಳು ಇಡೀ ನಮ್ಮ ಸಂವಿಧಾನದ ಆಶಯವನ್ನು ಬಿಂಬಿಸುವಂಥ ರೂಪಕದ ರೀತಿಯ ಪದಗಳು. ಆ ಅರ್ಥವನ್ನು ಇಟ್ಟುಕೊಂಡ ರೀತಿಯೊಳಗೆ ಸಮರ್ಥವಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಅನ್ನೋದಕ್ಕೆ ಇದು ಕನ್ನಡಿ.
ಯಾಕೆ ಎಲ್ಲರೂ ಕೂಡ ಶಾಸಕರಾದವರು ಅವರವರ ಸದನದಲ್ಲಿ ನಾನು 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 ಅಂತ ಯಾಕೆ ಪ್ರಕಟಿಸಲ್ಲ? ಯಾಕೆ ಪ್ರಕಟಿಸಲ್ಲ ಅಂತಂದರೆ ಲೊಳಲೊಟ್ಟಿ ಆಗಿದ್ದಾಗ ಪ್ರಕಟಿಸೋದಕ್ಕೆ ಸಾಧ್ಯವಾಗಲ್ಲ. ಯಾರಿಗೆ ನೈತಿಕವಾದ ಶಕ್ತಿ ಇರುತ್ತೋ, ನೈತಿಕವಾದ ಅರ್ಹತೆ ಇರುತ್ತೋ, ತಾವು ಸಮರ್ಥವಾಗಿ ನಿರ್ವಹಿಸಿದ್ದೇವೆ ಅಂತ ಅವರು ಮಾತ್ರ ಪ್ರಕಟಿಸೋದಕ್ಕೆ ಸಾಧ್ಯವಾಗುವಂಥದ್ದು. ಆ ಕಾರ್ಯದಲ್ಲಿ ನಮ್ಮ ಗೆಳೆಯ ಹನುಮಂತಯ್ಯನವರು ತುಂಬ ಸಮರ್ಥವಾಗಿ ಇಲ್ಲಿ ನಿರ್ವಹಿಸಿದ್ದಾರೆ ಅನ್ನೋದಕ್ಕೆ ಅವರೇ ಕನ್ನಡಿ ಕೊಟ್ಟಿದ್ದಾರೆ, ಅವರೇ ಕನ್ನಡಿ ಅವರು ನೋಡ್ಕೊಳ್ತಿದ್ದಾರೆ, ನಮಗೂ ನೀವು ನೋಡ್ಕೊಳ್ಳಿ ನನ್ನ ರೂಪವನ್ನು ಅಂತ ತೋರಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಇದರ ಸಂಪಾದನೆ ಮಾಡಿರ್ತಕ್ಕಂಥ ಆರ್ ಜಯಕುಮಾರ್ ಅವ್ರ ಬಗ್ಗೆ ತುಂಬ ಕೃತಜ್ಞತೆಯ ಮಾತುಗಳನ್ನು ಹೇಳಿದರು. ನನಗೆ ಒಂದು ವಿಶೇಷ ಅನಿಸಿದರೆ, ಇಲ್ಲಿ ಪ್ರಶ್ನಾವಳಿಗಳನ್ನು ತೆಗೆದುಕೊಂಡಂತೆ ವಿಭಾಗೀಕರಿಸಿದಾರಲ್ಲ, ತುಂಬ ವೈಜ್ಞಾನಿಕ ಮನೋಧರ್ಮದೊಳಗಿನ ವಿಭಾಗೀಕರಣ ಇದಾಗಿದೆ. ಯಾವ್ಯಾವ ವಿಷಯ ಎಲ್ಲೆಲ್ಲಿ ಬರಬೇಕು ಅಂತಂದು ಆ ವಿಭಾಗೀಕರಣ ಮಾಡಿರೋದ್ರಿಂದಾಗಿ ಒಬ್ಬ ಶಾಸಕ ಆ ಪರಿಷತ್ತಿನೊಳಗೆ ಹೇಗೆ ನಿರ್ವಹಿ ನಿರ್ವಹಿಸಿದ್ದಾನೆ ತನ್ನನ್ನು, ಜನಗಣ ಮನ ಆ ಇಡೀ ಸಮುದಾಯಗಳನ್ನು ಹೇಗೆ ನಿರ್ವಹಿಸಿದ್ದಾನೆ ಅನ್ನೋದಿದೆಯಲ್ಲ, ಅದು ತುಂಬ ಚೆನ್ನಾಗಿ ಅವರ ವಿಭಾಗೀಕರಣದ ಪ್ರಶ್ನೆಗಳ ಮುಖೇಣವಾಗಿ ನಮಗೆ ಅನಾವರಣವಾಗ್ತಾ ಹೋಗುತ್ತೆ ಅನ್ನೋದು ಒಂದು. ಇನ್ನು ನನ್ನ ಕೃತಿ ಬಗ್ಗೆ ಮಾತನಾಡ್ತಾ ಇಬ್ಬರು ತುಂಬ ಚೆನ್ನಾಗಿ ಹೇಳಿದರು. ಅವರ ಒಳನೋಟಗಳ ಆ ಸೂಕ್ಷ್ಮತೆಗೆ ನಾನು ಮಣಿದು ಒಂದು ಮಾತು ಹೇಳ್ತೇನೆ. ನಮ್ಮ ಅಗ್ರಹಾರ ಹೇಳಿದ್ದು, ಇದು ಒಂದೇ ಲೇಖನ ಹೌದು, ಇಡೀ ವಚನ ಚಳವಳಿಯನ್ನು ನೀವು ಕುರಿತು ಮಾತನಾಡ್ತಾ ಹೋದರೆ ಅದು ಒಂದೇ ಚಳವಳಿ. ಒಂದೇ ಚಳವಳಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜಗತ್ತಿನಲ್ಲಿ ಎಲ್ಲೂ ನಡೆಯದೇ ಇರುವಂಥ ಒಂದು ಚಳವಳಿ ಅದು. ಕಾರಣ, ಈ ದೇಶದ ಸಾಂಸ್ಕೃತಿಕ ದಬ್ಬಾಳಿಕೆ ಇದೆಯಲ್ಲ, ಸಾಂಸ್ಕೃತಿಕ ಗುಲಾಮರು ನಾವು ಇವತ್ತು ಕೂಡ ಮೂರು ಸಾವಿರ ವರ್ಷಗಳಿಂದ ಏನು ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದೀವಲ್ಲ, ನಮ್ಮ ತಲೆ ತುಂಬ ಆ ಸಾಂಸ್ಕೃತಿಕ ಕಸವನ್ನು ತುಂಬಿಕೊಂಡ ಗುಲಾಮಗಿರಿಯೊಳಗೆ ಬದುಕ್ತಾ ಇದ್ದೀವಿ. ಅದಕ್ಕೆ ಮೊಟ್ಟ ಮೊದಲು ನೇರವಾಗಿ ಸೆಡ್ಡು ಹೊಡೆದಂತೆ ನಡೆದ ಚಳುವಳಿ ಅದು ಕರ್ನಾಟಕದಲ್ಲಿ ನಡೆದಿರೋದು. ಅದರ ನೇತೃತ್ವವನ್ನು ವಹಿಸಿಕೊಂಡಂಥವರು ಬಸವಣ್ಣನವರು.
ಆ ಕಾರಣದಿಂದಲೇನೆ ಬೇರೆ ಹುಟ್ಟಿದಾವಿಲ್ಲಿ ಮತಗಳು ಹುಟ್ಟಿದಾವೆ, ಪಂಥಗಳು ಹುಟ್ಟಿದಾವೆ, ಪದ್ಧತಿಗಳು ಹುಟ್ಟಿದಾವೆ. ಆಜೀವಕರು, ಚಾರ್ವಾಕರು, ಲಾಕುಲೀಶರು, ಪಾಶುಪತರು, ಕಾಳಾಮುಖರು, ನಾಥರು, ಸಿದ್ಧರು, ಆರೂಢರು, ಇವರೆಲ್ಲ ಹುಟ್ಟಿದ್ದಾರೆ. ಆದರೆ ಅವರೆಲ್ಲರಿಗಿಂತ ಭಿನ್ನವಾದ ಹೆಜ್ಜೆಯನ್ನು ಇಟ್ಟದ್ದು ಈ ದೇಶದೊಳಗೆ ಬೇರೆ ಯಾರೂ ಎಲ್ಲೂ ಎಲ್ಲೂ ನಡೆದಿಲ್ಲ, ಅದು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇನೆ ಆ ಚಳುವಳಿ ಇದೆಯಲ್ಲ, ಇವತ್ತಿಗೂ ಕೂಡ ಮೊಟ್ಟ ಮೊದಲ ಕಾರ್ಮಿಕ ಚಳುವಳಿ ಅದು. ನಮ್ಮ ಕರ್ನಾಟಕದಲ್ಲಿ ನಡೆದಂಥ ಮೊಟ್ಟ ಮೊದಲ ಕಾರ್ಮಿಕ ಚಳುವಳಿ ಅದು ಎಲ್ಲ ಆಯಾಮಗಳನ್ನು ಒಳಗೊಂಡಿದ್ದರಿಂದಾಗಿ ಅದು ಕಾಯಕ ಚಳುವಳಿಯಾಗುತ್ತೆ. ಆ ಕಾಯಕ ಚಳುವಳಿಯ ಒಂದು ಶಕ್ತಿ ಅಂಥದ್ದು ಅನ್ನೋದಕ್ಕೆ ಅವರು ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಪ್ರಭಾ ಪ್ರಜ ಪ್ರಜಾಪ್ರಭುತ್ವದ ಮಾದರಿಯೊಳಗೆ ಹೇಗೆ ಹುಟ್ಟಿತು ಅಂತನ್ನೋದನ್ನು ಕುರಿತು ಹೇಳಿದ್ದಾರೆ. ಅಲ್ಲಿ ಇವತ್ತೂ ಕೂಡ ನಮ್ಮ ಪಂಡಿತ ಮಾನ್ಯರು ಎಂಥ ದರಿದ್ರವಾದ ಮನಸ್ಸುಗಳು ಅಂತನ್ನೋದಕ್ಕೆ ಯಾವುಗಳನ್ನು ವಿರೋಧಿಸಿದರೋ ಅವುಗಳನ್ನು ಇವತ್ತು ಇವುಗಳು ಹುಟ್ಟಿಗೆ ಕಾರಣ ಅವು ಅಂತ ಹೇಳ್ತಾರೆ. ವೇದ, ಆಗಮ, ಸ್ಮೃತಿ, ಶ್ರುತಿ, ತರ್ಕ, ಪುರಾಣ, ಇವುಗಳು ಈ ವಚನಗಳು ಹುಟ್ಟಿ ಕಾರಣ. ನೇರವಾಗಿ ವೇದಗಳನ್ನು ಹೇಳ್ತಾರೆ. ನೀವು ಗಮನಿಸಬೇಕು, ಇಷ್ಟನ್ನೂ ಕೂಡ ವೈದಿಕ ಪಠ್ಯಗಳು ಅಂತಂದು ಶರಣರು ತಿರಸ್ಕರಿಸ್ತಾರೆ. ಎಷ್ಟರ ಮಟ್ಟಿಗೆ ತಿರಸ್ಕರಿಸ್ತಾರೆ ಅಂದರೆ ಬೆಂಕಿಗೆ ಹಾಕಿ ಅಂತಾರೆ, ನೀರು ಎಸೀರಿ ಅಂತಾರೆ, ಗಾಳಿಗೆ ತೂರಿ ಬಿಡಿ ಅಂತಾರೆ. ಅವ್ರ ಶಬ್ದಗಳು ಇವೆಲ್ಲವೂ ಕೂಡ ನನ್ನ ಶಬ್ದಗಳಲ್ಲ ಅಲ್ಲಿ. ಆಮೇಲೆ ತಗರ ಹೋರಟೆ ಅಂತಾರೆ, ಪುಂಡರ ಗೋಷ್ಠಿ ಅಂತಾರೆ. ಇಷ್ಟು ಶಬ್ದಗಳ ನೆಲೆಯೊಳಗೆ ನಲವತ್ತೊಂದು ಜನ ವಚನಕಾರರು ಮುನ್ನೂರ ಮೂವತ್ತಾರು ವಚನಗಳಲ್ಲಿ ನೇರವಾಗಿ ಝಾಡಿಸಿದ್ದಾರೆ. ಅದನ್ನು ಕಂಡು ಕಂಡು ಕೂಡ ಮೂರ್ಖರಂತೆ ನಮ್ಮ ಸಂಸ್ಕೃತ ವಿದ್ವಾಂಸರುಗಳು, ನಮ್ಮ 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 ಗೆಳೆಯರುಗಳೇನೇನೇನೆ ಇದು ವೇದಗಳಲ್ಲಿ ಹುಟ್ಟಿರೋದು, ಅಲ್ಲಿರ್ತಕ್ಕಂಥ ಚಿಂತನೆಗಳು, ವೇದವನ್ನು ಓದೋದಕ್ಕೆ ಬಿಟ್ಟಿರಲಿಲ್ಲ ಈ ಜನಕ್ಕೆ, ಈ ಕಾರ್ಮಿಕರಿಗೆ, ಕಾಯಕ ಜೀವಿಗಳಿಗೆ. ಯಾಕೆಂದರೆ ಸಂಸ್ಕೃತ ಓದಿದರೆ ನಾಲಿಗೆ ಕತ್ತರಿಸ್ತೀವಿ, ಕೇಳಿದರೆ ಕಿವಿಗೆ ಕಾದ ಸೀಸ ಸುರಿತೀವಿ ಅಂತ ಇದ್ದಂಥ ಮನುಧರ್ಮ ಬಂಧನಗಳಿದ್ದಾಗ ಎಲ್ಲಿ ಓದೋದಕ್ಕೆ ಸಾಧ್ಯವಾಗ್ತಿತ್ತು? ಇವತ್ತೂ ಕೂಡ ಅಲ್ಲಿರ್ತಕ್ಕಂಥ ಸಂಸ್ಕೃತ ಶ್ಲೋಕಗಳನ್ನು ಕಿತ್ತು ಹಾಕಿದರೆ ಅದಕ್ಕೆ ಒಂದು ಸೌಷ್ಠವ ಸಿಕ್ಕತ್ತೆ. ಯಾವುದೇ ವಚನ ನೀವು ನೋಡ್ಕೊಂಡು ಬನ್ನಿ, ಎಲ್ಲರ ವಚನಗಳನ್ನು ನಾನು ಹೇಳ್ತಾ ಇಲ್ಲ. ಬಸವಣ್ಣವ್ರ ವಚನಗಳನ್ನು ಕುರಿತೇ ಆಗಲಿ, ಅಲ್ಲಮ ಪ್ರಭುವಿನ ವಚನ, ಇವ್ರು ನಾನು ಹೇಳ್ತಾ ಇಲ್ಲ. ಈ ಸಾಮಾನ್ಯ ಕೂಲಿ ಕಾರ್ಮಿಕರಿದ್ದಾರಲ್ಲ ಅವರುಗಳು, ಒಬ್ಬ ಜಾಡಮಾಲಿ ಸತ್ಯಕ್ಕ, ಅವಳ ವಚನದಲ್ಲಿ ಸಂಸ್ಕೃತದ ಶ್ಲೋಕಗಳು ಸೇರಿಸಿಬಿಟ್ಟು ಇವು ಅಲ್ಲಿಂದ ಹುಟ್ಟಿದ್ದು ಅಂತನ್ನೋದಿದೆಯಲ್ಲ, ಮೂರುವರೆ ಸಾವಿರ ವರ್ಷಗಳಿಂದ ಚರಿತ್ರೆಯನ್ನು ತಿರುಚಿಕೊಂಡ ಬಂದ ಮನಸ್ಸುಗಳು ಮಾಡಿರುವಂಥ ದ್ರೋಹ ಇದು, ದೊಡ್ಡ ಕುಕೃತ್ಯ ಇದು. ಇಂಥ ಕುಕೃತ್ಯಗಳಿಗೆ ಒಂದು ರೀತಿಯಲ್ಲಿ ಕುಲಕಂಟಕರ ರೀತಿಯೊಳಗೆ ಈ ಮೂಲದಿಂದ ಹೋಗಿರ್ತಕ್ಕಂಥವರು, ಸಂಸ್ಕೃತ ಕಲ್ತಿರ್ತಕ್ಕಂಥವರು ಅವ್ರಿಗೆ ದನಿ ಕೂಡಿಸ್ತಾರೆ ಅಂತಂದರೆ ನಿಮ್ಮ ಎದೆಯೊಳಗೆ ಏನು ಇಟ್ಕೊಂಡಿದ್ದೀರಾ, ಇದನ್ನ ನಾವು ಕೇಳಬೇಕಾಗತ್ತೆ. ಆ ದೃಷ್ಟಿಯಿಂದಲೇನೆ ಈ ಹೊತ್ತು ಬಸವಧರ್ಮ ಅಂತಂತಕ್ಕಂಥದ್ದು ವಚನಗಳಲ್ಲಿದೆಯೇ ಹೊರತು ವಾಸ್ತವದಲ್ಲಿ ಇಲ್ಲ. ಅದನ್ನು ನಾನು ನೇರವಾಗಿ ಹೇಳ್ತೀನಿ, ನಾನು ಅದಕ್ಕೆ ಸಿದ್ಧವೂ ಇದ್ದೇನೆ, ಎಂಥದ್ದಕ್ಕಾದರೂ ಕೂಡ ಸಿದ್ಧ ಇದ್ದೇನೆ. ಯಾಕೆ ಅಂತಂದರೆ ವಚನಗಳನ್ನು ಓದ್ತಾ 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 ಹೋದರೆ ನಮ್ಮ ಸಂವಿಧಾನದ ಎಲ್ಲ ಆಶಯಗಳೂ ಕೂಡ ಎಷ್ಟರ ಮಟ್ಟಿಗೆ ಅವರು ಸಾಮಾನ್ಯ ಜನರ ನೆಲೆಯೊಳಗೆ ಅರಳಿದ್ದಾವೆ, ಆ ಚಿಂತನೆಗಳು ಅರಳಿದ್ದಾವೆ ಅಂತನ್ನೋದು ಗೊತ್ತಾಗುತ್ತೆ. ಆಮೇಲೆ ನೀವು ಗಮನಿಸಬೇಕು, ಅಲ್ಲಿ ಪ್ರತಿಯೊಂದು ತತ್ವಗಳನ್ನು ಕೂಡ ಅವರು ಆದೇಶದ ರೂಪದೊಳಗೆ ಹೇಳೋದಿಲ್ಲ, ಅವೆಲ್ಲವನ್ನು ಕೂಡ ಬಾಳಿ ತೋರಿಸ್ತಾರೆ ಅಂತನ್ನೋದಕ್ಕೆ ಒಬ್ಳು ಆಯ್ದಕ್ಕಿ ಲಕ್ಕಮ್ಮ ಇರಬಹುದು, ಒಬ್ಳು ಜಾಡ್ಮಾಲಿ ಸತ್ಯಕ್ಕ ಇರಬಹುದು, ಒಬ್ಳು ಅಕ್ಕಮ್ಮ. ಇವತ್ತು ಕೂಡ ಅಕ್ಕಮ್ಮ ಒಬ್ಳು ವೇಶ್ಯೆ, ಮಾತೆತ್ತಿದ್ರೆ ಸೂಳೆ ಸಂಕವ ಒಬ್ಬಳೇ ವೇಶ್ಯೆ ಸಿ ಇದ್ದಿದ್ದು ಅಂತ ಹೇಳ್ತಾರೆ. ಅಕ್ಕಮ್ಮನ ವಚನಗಳನ್ನು ಅವಳನ್ನು ವ್ರತಧಾರಿಣಿ ಅಂತ ಹೇಳ್ತಾರೆ. ಈ ವ್ರತಧಾರಿಣಿ ಅಂತನ್ನೋದ್ರ ಮುಖೇಣವಾಗಿ ಅದನ್ನು ಒಂದು ರೀತಿ ಆ ಸೂಳೆ ಅಂತನ್ನುವ ಶಬ್ದಕ್ಕೆ, ಆ ವೃತ್ತಿಯಿಂದ ಬಂದದ್ದಕ್ಕೆ ಎಲ್ಲಿ ನಮಗೆ ಅಗೌರವ ಆಗಿತ್ತು ಚಳುವಳಿಗೆ ಅನ್ನುವ ಈ ಹಿಂಜರಿಕೆ, ಇವು ಬಹಳ ತೊಲಗಬೇಕು ಇವು. ಆ ದೃಷ್ಟಿಯಿಂದಲೇನೆ ಅಕ್ಕಮ್ಮನ ವಚನಗಳನ್ನು ಕೇಳ್ತಾ ಇದ್ರೆ ಅವಳು ಸಮಗ್ರಾಹಕ ಅಂತಾಳಲ್ಲ, ಈ ಶಬ್ದ ಬೇರೆ ಯಾವ ಭಾಷೆಯಲ್ಲಿದೆ ನೋಡಿ. ನನಗೆ ಅವನು ಗ್ರಾಹಕ, ನಾನು ಅವಳಿ ಅವನಿಗೆ ಗ್ರಾಹಕಳು, ನಮ್ಮಿಬ್ಬರದ ನಡುವೆ ಇರ್ತಕ್ಕಂಥದ್ದು ಈ ವ್ಯವಹಾರ ಇದೆಯಲ್ಲ, ಇದು ಸಮಗ್ರಾಹಕ. ನಾನು ಸಮಶೀಲಕಳು, ಅವನೂ ಸಮಶೀಲಕ.
ನಾನು ವೇಶ್ಯೆ, ಅವನು ಕೂಡ ವಿಟ, ಸಮಶೀಲಕರು ನಾವು. ಈ ನೆಲೆಯೊಳಗೆ ಎಷ್ಟು ಸೂಕ್ಷ್ಮ ಸಂವೇದಿಯಾಗಿ ಕೆಲವು ಪರಿಭಾಷೆಗಳನ್ನು ಬಳಸ್ತಾರೆ ಅಂತಂತಂದರೆ, ಆಕೆಯ ವಚನಗಳಲ್ಲಿ ನೋಡ್ತಾ ಇದ್ದರೆ ವೇಶ್ಯಾವೃತ್ತಿಗೆ ಸಂಬಂಧಪಟ್ಟ ಸಾಕಷ್ಟು ಪರಿಭಾಷೆಗಳಿವೆ. ಇವುಗಳ ನೆಲೆಯೊಳಗೆ ನಾವು ನೋಡ್ತಾ ಹೋದರೆ ಈ ದೇಶದ ವಂಚಿತ ಸಮುದಾಯಗಳ, ಒಂದು ರೀತಿಯಲ್ಲಿ ಅನಕ್ಷರಸ್ಥ ಸಮುದಾಯಗಳ, ಅವಮಾನಿತ ಸಮುದಾಯಗಳ ಮನಸ್ಸುಗಳು ಎಷ್ಟು ಮುಕ್ತವಾಗಿ ಮಾತನಾಡಿಕೊಂಡಿದ್ದಾವೆ ಅನ್ನೋದು ದಿಗಿಲು ಹುಟ್ಟಿಸುವ ರೀತಿಯೊಳಗೆ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಇದನ್ನು ಕುರಿತು ನಮ್ಮ ಪಂಡಿತರುಗಳು ಹೇಳ್ತಾರೆ, ಇವೆಲ್ಲ ಕಟ್ಟಿರವು, ಅವರೆಲ್ಲ ಬರೆದಿರವಲ್ಲ, ಇವೆಲ್ಲ ಅವ್ರ ಹೆಸರಿನಲ್ಲಿ ಬರ್ಬಾರ್ದು ಹಾಕಿರೋವು ಅಂತ ಹೇಳುವ ಪಾಖಂಡಿ ಪಂಡಿತರುಗಳು ಕೂಡ ಇದ್ದಾರೆ. ಇದು ಬಹಳ ನೋವು ಕೊಡುವ ಸಂಗತಿ. ಆ ದೃಷ್ಟಿಯಿಂದೇನೆ ಇವತ್ತೂ ಕೂಡ ವಚನ ಚಳುವಳಿ ನಮಗೆ ಅರ್ಥವಾಗಿಲ್ಲ. ಅರ್ಥ ಮಾಡಿಕೊಳ್ತಕ್ಕಂಥ ದಾರಿಗೆ ಹೋಗಬೇಕು. ಇದಕ್ಕೆ ನನಗೆ ಈ ಈ ಅವಕಾಶವನ್ನು ಕೊಟ್ಟವರು ಇಬ್ಬರು. ಒಂದು ಪ್ರಜಾವಾಣಿ. ಪ್ರಜಾವಾಣಿ ವಚನಗಳನ್ನು ಕುರಿತು ಲೇಖನಗಳನ್ನು ಬರೆಯೋದಕ್ಕೆ ವಾರಕ್ಕೊಂದು ಸಾರಿ ಸೋಮವಾರ ಸೋಮವಾರ ಒಂದು ಲೇಖನ ಕೊಡಬೇಕು ಅಂತಂದು ಪದಗಳ ಮಿತಿ ಹಾಕಿ ಎಂಬತ್ತು ಪದಗಳೊಳಗೆ ಅದು ಬರಬೇಕು ಅಂತನ್ನೋ ರೀತಿಯೊಳಗೆ ಮಿತಿ ಹಾಕಿ ಕೊಡ್ತು. ಎಂಬತ್ತು ಅದು ಚಿಕ್ಕದಾದ್ರೂ ಕೂಡ ನನಗೆ ಇವರೆಲ್ಲರನ್ನೂ ಕೂಡ ವಚನಕಾರರನ್ನು ಬೇರೆ ದೃಷ್ಟಿಯಲ್ಲಿ ನೋಡೋದಕ್ಕೆ ಒಳ್ಳೆಯ ಅವಕಾಶ ಅದು ಕೊಟ್ಟಿರ್ತಕ್ಕಂಥದ್ದಾಯಿತು. ವ್ಯಾಪಕವಾಗಿ ವಚನಗಳನ್ನು ಓದ್ತಾ ಹೋಗಿತ್ತು. ಎರಡನೆಯದು ಅಂತಂದರೆ ಒಂದು ಹೊಸ ತಿರುವು ಕೊಟ್ಟಿದ್ದು ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದೊಳಗೆ ಒಂದು ಸಮಿತಿ ಮಾಡಿದರು, ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತನ್ನೋದಕ್ಕೆ. ಉದ್ದೇಶಪೂರ್ವಕವಾಗಿ ಯಾವ ವೀರಶೈವರು ಲಿಂಗಾಯತರು ಅದರೊಳಗೆ ಇರಕೂಡ್ದು ಎನ್ನುವ ರೀತಿಯೊಳಗೇನೆ ಸಮಿತಿ ಮಾಡಿದ್ದಿದ್ದು. ಅಲ್ಲಿ ಕಾನೂನು ತಜ್ಞರಿರಬೇಕು, ಸಂವಿಧಾನ ತಜ್ಞರಿರಬೇಕು, ರಾಜಕೀಯ ತಜ್ಞರಿರಬೇಕು, ಮತ್ತು ಸಾಹಿತ್ಯ ಓದ್ಕೊಂಡಿರ್ತಕ್ಕಂಥವ್ರು ಇರಬೇಕು, ಧರ್ಮ ಜಿಜ್ಞಾಸುಗಳಿರಬೇಕು, ಈ ಥರದ್ದೆಲ್ಲ ಹೇಳಿದಂತೆ ಮಾಡಿದ್ದು. ಅಲ್ಲಿ ನಾಗಮೋಹನ್ ದಾಸ್ ಅವರು ನನಗೆ ಮತ್ತು ರಂಜಾನ್ ದರ್ಗಾ ಅವರಿಗೆ ಒಂದು ವಿಷಯ ಕೊಟ್ಟು ಈ ವಿಷಯದ ಮೇಲೇನೆ ಲಿಂಗಾಯತ ಧರ್ಮ ಅನ್ನೋದು ಹೇಗೆ ಪ್ರತ್ಯೇಕ ಅನ್ನೋದ್ರ ಬಗ್ಗೆ ನೀವು ಅಧ್ಯಯನ ಮಾಡಿ ಆ ವಚನಗಳನ್ನು ಒಂದು ರೀತಿಯಲ್ಲಿ ಮುನ್ನೆಲೆಗೆ ತಂದ ರೀತಿಯೊಳಗೆ ಪೂರಕವಾಗಿ ಹೇಗಿದೆ ಅಂತ. ಇದಕ್ಕೆ ಕಾರಣ ಏನು ಅಂತಂದರೆ, ಯಾವ ಮುಖ್ಯಮಂತ್ರಿ ಮೇಲ್ಬಿದ್ದು ಹೋಗಲಿಲ್ಲ. ಅದೇ ಸಮುದಾಯದವರು ಇದೇ ಅರಮನೆಯ ಮೈದಾನದೊಳಗೆ ಕೊಟ್ಟ ಮನವಿಗೆ ಅನುಗುಣವಾಗಿ ಮುಖ್ಯಮಂತ್ರಿಗಳು ಈ ಸಮಿತಿಯನ್ನು ರಚನೆ ಮಾಡಿ ಸಮಿತಿಯಿಂದ ವರದಿಯನ್ನು ತರಿಸ್ಕೊಂಡ್ರು. ನಾನು ನಾವು ಆನಂತರದಲ್ಲಿ ಓದ್ತಾ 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 ಹೋದಂತೆ ಇಡೀ ಚರಿತ್ರೆ, ಈಗ ಇಲ್ಲಿ ಹೇಳಿದ್ರಲ್ಲ, ಅರಿವು ಅರಿವು ಎನ್ನುತ್ತಿಪ್ಪಿರಿ ಅರಿವು ಸಾಮಾನ್ಯವೇ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಇಲ್ಲಿ ಗಮನಿಸಿ, ಮುಂದಣ ಹೆಜ್ಜೆ ಅಳಿದಲ್ಲದೆ ಅಂತ ಹೇಳ್ತಾರೆ. ಮುಂದಣ ಹೆಜ್ಜೆ ಅಳಿದಲ್ಲದೆ ಒಂದು ಪಾದನೆ ಅಲ್ಲ, ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಗುಹೇಶ್ವರ ಬರಿದೆ ಬ ಬಹುದೇ ಹೇಳ ಅಂತಂದು ಅಲ್ಲಮಪ್ರಭು ಹೇಳುವ ಈ ತ್ರಿಕಾಲ ಪ್ರಜ್ಞೆ ಇದನ್ನು ಕುರಿತು ಅವರು ಕೋಟ್ ಮಾಡಿದರು. ನಮಗೆ ಈ ಇಡೀ ಲಿಂಗಾಯತ ಧರ್ಮವನ್ನು ಕುರಿತು ಯೋಚನೆ ಮಾಡಬೇಕಾದಾಗ ಬೌದ್ಧ ಧರ್ಮದ ಬಗ್ಗೆ ನೋಡಿದು, ಜೈನ ಧರ್ಮದ ಬಗ್ಗೆ ನೋಡಿದು, ಸಿಖ್ ಧರ್ಮದ ಬಗ್ಗೆ ನೋಡಿದು, ಯಾಕೆ ಪ್ರತ್ಯೇಕ ಧರ್ಮಗಳಾಗಿ ಅಲ್ಲಿ ಅವು ಹುಟ್ಟಿದವೆ, ಅವು ಯಾಕೆ ಧರ್ಮಗಳಾಗಲಿಲ್ಲ? ಆಜೀವಕರು, ಚಾರ್ವಾಕರು, ನಾಥರು, ಸಿದ್ಧರು ಇವ್ರು ಯಾಕೆ ಧರ್ಮಗಳಾಗಲಿಲ್ಲ? ಇವು ಯಾಕೆ ಪದ್ಧತಿಗಳಾಗಿ ಉಳಿದು? ಜೊತೆಗೆ ಈ ಎಲ್ಲ ಧರ್ಮಗಳು ಕೂಡ ಯಾವ ಭಾಷೆಯಲ್ಲಿ ಮಾತನಾಡಿದವೆ? ಇದನ್ನ ನೋಡ್ತಾ ಹೋದಾಗ ಯಾವ ಧರ್ಮವೂ ಕೂಡ ಸಂಸ್ಕೃತದಲ್ಲಿ ಮಾತನಾಡಿಲ್ಲ. ವೈದಿಕ ಧರ್ಮ ಬಿಟ್ಟರೆ ಇನ್ಯಾವೂ ಕೂಡ ಸಂಸ್ಕೃತದಲ್ಲಿ ಮಾತನಾಡಿಲ್ಲ. ಬೌದ್ಧರು ಮಾತನಾಡಿರ್ತಕ್ಕಂಥದ್ದು ಯಾವುದರಲ್ಲಿ? ಪಾಳಿಯಲ್ಲಿ. ಜೈನರು ಮಾತನಾಡಿರೋದು ಪ್ರಾಕೃತದಲ್ಲಿ. ಸಿಖ್ ಧರ್ಮ ಮಾತನಾಡಿರ್ತಕ್ಕಂಥದ್ದು ಪಂಜಾಬಿ ಭಾಷೆ, ಅದರೊಳಗೆ ಏನು ಗೋಡ್ ಬೋಲಿ ಯಾವುದೋ ಹಿಂದಿ ಇದರೊಳಗೆ ಬರುತ್ತಲ್ಲ ಆ ಥರದ್ದು. ನಮ್ಮ ಕನ್ನಡದ ಲಿಂಗಾಯತ ಧರ್ಮ ಮಾತನಾಡಿರೋದು ವಚನಗಳಲ್ಲಿ, ಕನ್ನಡದಲ್ಲಿ. ಯಾವ ಕನ್ನಡದಲ್ಲಿ? ಬಹು ಕನ್ನಡಂಗಳ್, ಯಾಕೆಂದರೆ ವಚನದಲ್ಲಿಗೆ ಒಂದು ಕನ್ನಡ ಇಲ್ಲ, ಕನ್ನಡಂಗಳಿವೆ. ಯಾವ್ಯಾವ ಕಾಯಕದವರು ಬರ್ತಾರೋ ಅವರು ಎಲ್ಲರೂ ಕೂಡ ಅವರವ್ರ ಪರಿಭಾಷೆಯಲ್ಲಿ ಮಾತನಾಡ್ತಾ ಹೋಗ್ತಾರೆ. ಇಡೀ ವಚನಗಳನ್ನು, ವಚನಗಳ ಮುಖೇಣವಾಗಿ ಒಂದು ಬಹುತ್ವದ ಪ್ರಭುತ್ವವನ್ನು, ಪ್ರ ಪ್ರಜಾಪ್ರಭುತ್ವವನ್ನು ಕಟ್ಟಿಕೊಡ್ತಾ ಹೋಗ್ತಾರೆ. ಇದು ಬಹಳ ಬೆರಗು ಹುಟ್ಟಿಸಿದ ರೀತಿಯೊಳಗೆ ಈ ಲೇಖನಗಳನ್ನು ಬರೆಯೋದಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಕಾರಣರಾದಂಥವರು ನಾನು ಇಲ್ಲಿ ಹೇಳಿದ್ನಲ್ಲ, ಅರ್ಪಣೆ ಮಾಡಿದ್ದಕ್ಕೆ ಬಹಳ ಮುಖ್ಯವಾದ ಕಾರಣ ಇದು. ಆದರೆ ಮೊನ್ನೆ ಒಂದು ಮಾತನ್ನ ಹೇಳಿದರು, ಒಡದೆ ಒಡದೆ ಅಂತ ಯಾಕೆ ನನಗೆ ಹೇಳ್ತಿದ್ದೀರಾ? ಇವತ್ತು ನಾನು ಇದುವರೆಗೂ ಮೌನವಾಗಿದ್ದೆ, ಇವತ್ತು ನಾನು ಮಾತನಾಡ್ತಾ ಇದ್ದೀನಿ. ಒಂದು ಜಾತಿಯನ್ನು ಒಡೆಯುವುದಕ್ಕೆ ಒಬ್ಬ ವ್ಯಕ್ತಿಯನ್ನು ಗುರಿ ಮಾಡಿದ ರೀತಿಯೊಳಗೆ ಮಾತನಾಡ್ತಕ್ಕಂಥ ಮನಸ್ಸುಗಳಿದಾವಲ್ಲ, ಕಣ್ಣೆದುರಿಗೆ ವಸ್ತು ಸತ್ಯವನ್ನು ಕಂಡೂ ಕಂಡೂ ಕೂಡ ಹಾಗೆ ಮಾತನಾಡ್ತಕ್ಕಂಥದ್ದು ಅರಿವಿಗೇಡಿತನ. ಅರಿವು ಶಬ್ದ ಇದೇ ವಚನಕಾರರು ಬಳಸಿರೋದು. ಅರಿವು ಅರಿವು ಎನ್ನುತ್ತಿಪ್ಪಿರಿ, ಅರಿವು ಸಾಮಾನ್ಯಮೇ. ಆದ್ದರಿಂದ ಮನವಿ ಕೊಟ್ಟವರು, ಮನವಿ ಪಡೆದವರು, ರೂಪಿಸಿದವರು ಇದೆಲ್ಲದರ ಹಿನ್ನೆಲೆಯನ್ನು ಇಟ್ಕೊಂಡಂತೆ ಮಾತನಾಡಬೇಕಾಗತ್ತೆ. ಆ ಕಾರಣದಿಂದಲೇನೆ ಈ ಹೊತ್ತು ನಿರ್ವ್ಯಾಜ ಪ್ರೀತಿಯಿಂದ ಈ ವಚನ ಚಳುವಳಿಯೊಳಗೆ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡ ರೀತಿಯೊಳಗೆ ಈ ಎಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸೋದ್ರಿಂದ ಹಿಡಿದು ಬಸವಣ್ಣನನ್ನು ಎಲ್ಲ ಕಚೇರಿಗಳಲ್ಲಿ ಭಾವಚಿತ್ರ ಹಾಕಿಸೋದನ್ನು ಒಳಗೊಂಡಂತೆ ಸಂಸ್ಕೃತ ನಾಯಕ ಅಂತ ಕರೆಯೋದಕ್ಕೂ ತೊಡಗಿರೋದು, ಅಕ್ಕ ಮಹಾದೇವಿಯೇ ಒಂದು ವಿಶ್ವವಿದ್ಯಾಲಯಕ್ಕೆ, ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಮಹಾದೇವಿ ಹೆಸರಿಡುವುದಕ್ಕೆ, ಇವೆಲ್ಲವಕ್ಕೂ ಕೂಡ ಅಲ್ಲಿ ವ ರಾಜಕೀಯ ತಂತ್ರ ಅನ್ನೋದಕ್ಕಿಂತ ನನಗನ್ನಿಸ್ತಾ ಇರ್ತಕ್ಕಂಥದ್ದು ಹಿ ಬಿಲೀವ್ಸ್ it, ಅದನ್ನು ನಂಬಿದ್ದಾರೆ. ಆ ನಂಬಿಕೆ ಇರುವುದರಿಂದಲೇನೆ, ಯಾಕೆಂದರೆ ತೀರ ಹೊರೆ ಹಚ್ಚಿ ನೋಡಿದಂಥ ಸಂದರ್ಭದೊಳಗೆ ಆ ನಂಬಿಕೆ ಇರುವುದರಿಂದಲೇನೆ ಅದನ್ನು ಮಾಡ್ತಾ ಇದ್ದಾರೆ, ಯಾರನ್ನು ಮೆಚ್ಚಿಸುವುದಕ್ಕಲ್ಲ. ಅದನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅಂತ ಅನಿಸೋದು. ಈ ಅರ್ಪಣೆಯ ಹಿಂದೆಯೂ ಕೂಡ ಬೇರೆ ಇನ್ನೂ ಒಂದು ಕಾರಣ ಇದೆ. ನಾನು ಅರ್ಪಿಸ್ತಿರ್ಲಿಲ್ಲ, ಇನ್ನೊಬ್ಬ ಒಂದು ಮಧ್ಯೆ ಅಲ್ಲಿ ಬಂದು ಅವ್ರ ಹತ್ರ ಹೋಗಿ ಹೇಳಿಬಿಟ್ಟು, ಯಾಕೆ ಅಂತಂದರೆ ಒಂದು ಕೃತಿಯನ್ನು ಈಗಾಗಲೇ ನನಗೆ ತುಂಬ ಗೌರವದಲ್ಲಿ ಕಾಣ್ತಕ್ಕಂಥ ನಮ್ಮ ಫಾಗು ಹಳಕಟ್ಟಿಯವರು. ಇಡೀ ಇವತ್ತು ವಚನ ಸಾಹಿತ್ಯದ ಬಗ್ಗೆ ನಾವೇನಾದರೂ ಮಾತನಾಡ್ತಾ ಇದ್ದೀವಿ ಅಂತಂದರೆ ಆ ಮನುಷ್ಯ ಮಾಡಿದಂಥ ಒಂದು ಸಾಧನೆ ಇದೆಯಲ್ಲ, ಅದು ನೀವು ಗಮನಿಸಬೇಕು. ಅವರೊಳಗೂ ಕೂಡ ಆ ಮನುಷ್ಯ ಪರಿತ್ಯಕ್ತ ನೆಲೆಯ ಮೂಲದಿಂದ ಬಂದಿರತಕ್ಕಂಥವ್ರು ಹಳಕಟ್ಟಿಯವರು. ಆದರೆ ಅದೆಂಥ ನಿಷ್ಠೆ, ಅದೆಂಥ ಕಾಯಕ ಶ್ರದ್ಧೆ, ಸತ್ಯ ಶುದ್ಧ ಕಾಯಕ ಶ್ರದ್ಧೆಯ ಪರಿಣಾಮದೊಳಗೆ ಈ ಹೊತ್ತು ನಮಗೆ ಇಷ್ಟೆಲ್ಲ ವಚನಗಳು ಸಿಕ್ಕಿದ್ದಾವೆ. ಅಂಥ ವ್ಯಕ್ತಿಯನ್ನು ಸುಮ್ಮನೆ ನನ್ನ ತೃಪ್ತಿಗಾಗಿ ನಾನು ಅದನ್ನು ಅರ್ಪಿಸಿರ್ತಕ್ಕಂಥದ್ದು ಬಸವಣ್ಣವ್ರ ಬಗ್ಗೆ ಬರೆದಂಥ ಇದಕ್ಕೆ ಅದಕ್ಕೆ ಬೇರೆ ಥರದಲ್ಲಿ ಹೇಳಿ ಇದು ಅರ್ಪಣೆಗೆ ಕಾರಣವಾಗಿರ್ತಕ್ಕಂಥದ್ದು ಇರಲಿ. ಈ ಎಲ್ಲ ಹಿನ್ನೆಲೆಗಳಲ್ಲಿ ನನಗೆ ಬಹಳ ಮುಖ್ಯವಾಗಿ ಅನ್ನಿಸ್ತಕ್ಕಂಥದ್ದು ಈ ಹೊತ್ತು ಗಾಂಧೀಜಿ ಪ್ರಶ್ನೆ, ಅದೊಂದನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ನಡೆಯುವ ವಾಗ್ವಾದಗಳಿದೆಯಲ್ಲ, ಆ ವಾಗ್ವಾದಗಳ ಹಿನ್ನೆಲೆಯಲ್ಲಿ ನಾನು ಸುಮ್ಮನೆ ನನ್ನ ಮಾತುಗಳಲ್ಲಿ ಹೇಳ್ತೀನಿ. ನೀವು ಪಾರತಂತ್ರವನ್ನು ಕೇಳ್ತಾ ಇರ್ತಕ್ಕಂಥದ್ದು, ಸ್ವತಂತ್ರ ಬೇಕು ಅಂತ ಕೇಳ್ತಾ ಇರೋದು ಮುನ್ನೂರು ವರ್ಷದ ಈ ರಾಜಕೀಯ ದಬ್ಬಾಳಿಕೆಗಾಗಿ. ಆದರೆ ಮೂರು ಸಾವಿರ ವರ್ಷಗಳ ಗುಲಾಮಗಿರಿಯಲ್ಲಿ ನಾವಿದ್ದೀವಲ್ಲ, ಸಾಂಸ್ಕೃತಿಕ ಗುಲಾಮಗಿರಿಯೊಳಗೆ, ಧಾರ್ಮಿಕ ಗುಲಾಮಗಿರಿಯೊಳಗೆ, ಈ ಚಾತುರ್ವರ್ಣ ಮನುಧರ್ಮದ ಈ ಗುಲಾಮಗಿರಿಯಲ್ಲಿ ಇದ್ದೀವಲ್ಲ, ಇದಕ್ಕೆ ಎಂದು ನಮಗೆ ಮುಕ್ತಿ. ಇದು ನಿಜವಾಗಿಯೂ ಕೂಡ ಅಂಬೇಡ್ಕರ್ ಅವರಲ್ಲಿ ಬರುವಂಥದ್ದು. ಅದರ ವಾಗ್ವಾದ ಬಿಟ್ಟು ನೋಡೋದಾದರೆ ಒಂದು ಕಡೆಗೆ ಗಾಂಧಿ ಒಂದು ಮಾತು ಹೇಳ್ತಾರೆ, ಏನು ಅಂದರೆ, ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಅಸ್ಪೃಶ್ಯನಾಗಿ ಹುಟ್ಟುವುದಕ್ಕೆ ಬಯಸ್ತೇನೆ ಅಂತ. ಆದರೆ ಬಸವಣ್ಣ ಮುಂದಿನ ಜನ್ಮದವರೆಗೂ ಕಾಯಲಿಲ್ಲ. ಆ ಜನ್ಮದಲ್ಲಿಯೇ ಅವರು ಅಸ್ಪೃಶ್ಯನಾದರು, ಅಸ್ಪೃಶ್ಯರ ಮನೆಯ ಮಗನಾದರು. ಚೆನ್ನಯ್ಯನ ಮನೆಯ ದಾಸಿಯ ಮಗಳು, ಕಕ್ಕಯ್ಯನ ಮನೆಯ ದಾಸಿಯ ಮಗನು, ಬೆರಣಿಯ ನಾಯಲಿಕ್ಕೆ ಹೊಲದಲ್ಲಿ ಹೋಗಿ ಸಂಗವ ಮಾಡಿದರು. ಕೂಡಲ ಸಂಗಮದೇವ ಸಾಕ್ಷಿಯಾಗಿ ಆ ಸಂಘಕ್ಕೆ ಹುಟ್ಟಿದ ಶಿಶು ನಾನು. ದ್ವಿಜ ಅಂತನ್ನುವುದಕ್ಕೆ ಬೇರೆ ಏನೇ ಅರ್ಥ ಕೊಟ್ಕೊಂಡ್ರೆ, ಉತ್ತಮ ಕುಲದಲ್ಲಿ ಹುಟ್ಟಿದನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಅಂದು ತಿರಸ್ಕರಿಸಿ ಹೊರಕ್ಕೆ ಬಂದಂಥ ಈ ಚೇತನ ಬಸವಣ್ಣನವರು. ಅವ್ರು ಹೇಳೋದೇನು, ಈ ಅಸ್ಪೃಶ್ಯರ ಮನೆಯ ದಾಸ ದಾಸಿಯರ ಮಗ, ಎಡಬಲ ಎರಡೂ ಇದಾವಲ್ಲಿ. ಆ ಎಡಬಲ ಎರಡರ ಮನೆಯ ಯಾರು ದಾಸ ದಾಸಿಯರು, ಅವರ ಸಂಘ ಸಂಘ ಅನ್ನುವ ಶಬ್ದದ ಹಿಂದೆ ಕೂಡಲ ಸಂಘ ಎನ್ನುವುದು ಥಟ್ಟಿ ನೆನಪಿಗೆ ಬರುತ್ತೆ. ಅಂದರೆ ಆ ಸಂಘದ ಪಾವಿತ್ರತೆಯನ್ನು ಹೇಳ್ತಲೇನೆ ಆ ಸಂಘಕ್ಕೆ ಹುಟ್ಟಿದ ಶಿಶು ನಾನು ಅಂತಂದು ತನ್ನನ್ನು ಒಂದು ರೀತಿಯಲ್ಲಿ ಅಪವರ್ಣೀಕರಿಸಿಕೊಳ್ಳುವ, ಅಪಜಾತೀಕರಿಸಿಕೊಳ್ಳುವ ಈ ಪ್ರಜ್ಞೆ ಇದೆಯಲ್ಲ, ಈ ದೇಶದೊಳಗಿರುವ ಶ್ರೇಷ್ಠತೆಯ ವ್ಯಸನದ ಎಲ್ಲ ಜಾತಿ ಮೂಲಗಳ ಮನಸ್ಸುಗಳು ಕೂಡ ಬಸವಣ್ಣನ ಈ ಪ್ರಜ್ಞೆಯನ್ನು ಅನುಸರಿಸಬೇಕು. ಆ ದಾರಿಯಲ್ಲಿ ನಡೆದರೆ ಈ ದೇಶಕ್ಕೆ ಅಂಟಿದ ಶಾಪ ಹೋಗುತ್ತೆ ಅಂತ ನನಗನ್ನಿಸುತ್ತೆ. ಹಾಗೇನೇನೆ ಈ ಕೀಳರಿಮೆಯೊಳಗೆ ನರಳುತ್ತಿರುವಂಥ ಎಲ್ಲರೂ ಕೂಡ ಎಷ್ಟು ಮಟ್ಟಿಗೆ ಇದಾಗಬೇಕು ಅಂತಂದರೆ, ಅಂಬೇಡ್ಕರ್ ಹೇಳೋ ರೀತಿಯೊಳಗೆ ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರೂ ವಿಫಲವಾಗಿದ್ದಾವೆ. ಶಿಕ್ಷಣ ಪಡೆದಿದ್ದೂ ಕೂಡ ಎಷ್ಟು ಜನ ಆ ಶಿಕ್ಷಣದ ಪಡೆದ ಶಿಕ್ಷಣಕ್ಕೆ ನಿಷ್ಠವಾಗಿ ತಮ್ಮ ಕುಲಕ್ಕೆ ಕಂಟಕರಾಗಿ ಬದುಕಿಲ್ಲ. ಆತ್ಮವಿಮರ್ಶೆ ಮಾಡಿಕೊಳ್ಳಿ ಇವತ್ತು. ಯಾಕೆ ಅಂತಂದರೆ, ಒಬ್ಬ ಎಪ್ಪತ್ತೊಂದು ವರ್ಷದ ಸನಾತನಿ ನ್ಯಾಯಪೀಠದ ಎದುರಿಗೆ ತನ್ನ ಕಾಲೊಳಗಿನ ಬೂಟು ಕಳಚಿಕೊಂಡು ಎಸೆಯೋದಿದೆಯಲ್ಲ, ಇಡೀ ದೇಶದೊಳಗೆ, ವಿಶ್ವದಲ್ಲಿ ಎಲ್ಲೂ ನಡೆದಿಲ್ಲ. ಒಂದು ನ್ಯಾಯಪೀಠದ ವಿರುದ್ಧವಾಗಿ ಈ ತರಹದ ಕೃತ್ಯ ಹತ್ತಾರು ಜನ ಕೊಂದದ್ದಕ್ಕಿಂತ ಹೆಚ್ಚಿನದಾಗಿ ಇಡೀ ದೇಶದ ಆತ್ಮವನ್ನು ಕೊಂದಂಥ, ಆತ್ಮ ಗೌರವವನ್ನು ಕೊಂದಂಥ ಘೋರ ಅಪರಾಧ. ಏನಾಗಿದೆ ರೀ? ಏನು ಮಾಡ್ತಾ ಇದೆ ಈ ದೇಶದೊಳಗೆ? ಯಾವ ನ್ಯಾಯಾಧೀಶರುಗಳು ಅದನ್ನು ಖಂಡಿಸಿದಂತೆ ಮಾತನಾಡ್ತಾ ಇದ್ದಾರೆ? ಈ ಎಲ್ಲ ಹಿನ್ನೆಲೆಗಳಲ್ಲಿ ನೋಡಿದಾಗ ನನಗೆ ಇವತ್ತು ಕೂಡ ಬಸವಣ್ಣ ಯಾಕೆ ಗ್ರೇಟ್ ಆಗ್ತಾನೆ ಅಂದರೆ, ಅವನು ಡೋಹರ ಕಕ್ಕಯ್ಯನನ್ನು, ಹರಳಯ್ಯನನ್ನು ಎಲ್ಲರನ್ನೂ ಕೂಡ ತನ್ನ ಮಹಾಮನೆಯ ಒಳಕ್ಕೆ ಬಿಟ್ಕೊಂಡ. ಬರೀ ಅದು ಮನೆ ದೊಡ್ಡ ಮನೆ ಅಲ್ಲ, ಅದು ಅದು ಮಹಾಮನೆ. ಯಾಕೆ ಅಂದರೆ ಯಾರನ್ನ ಹೊರಗಿಟ್ಟಿತ್ತೋ ಅವರೆಲ್ಲರನ್ನೂ ಕೂಡ ಒಳಕ್ಕೆ ಬಿಟ್ಟುಕೊಂಡು ಅವರ ಮಾತುಗಳಿಗೆ ವೇದಿಕೆಯಾದ ಅನುಭವ ಮಂಟಪವಾದ ಮಹಾಮನೆ ಅದು. ಅಂಥ ಆ ಮಹಾಮನೆ ಇಡೀ ದೇಶದೊಳಗೆ ಅದು ಒಂದೇ, ಅದು ಬಸವಣ್ಣನ ಮಹಾಮನೆ. ಇನ್ನೊಂದು ನಮಗೆ ಇಲ್ಲ.
ಅಲ್ಲಿ ಕೊಟ್ಟ ಇಷ್ಟಲಿಂಗ ಇದೆಯಲ್ಲ, ಆ ಇಷ್ಟಲಿಂಗ ಏಕತೆಗೆ, ಸಮಾನತೆಗೆ ಇರೋದೇ ಹೊರತು ಆವರಣದ ರೀತಿಯೊಳಗೆ ಲಾಂಛನವಾಗಿ ಅಲ್ಲ. ಅದು ಲಿಂಗಾಂಗ ಸಾಮರಸ್ಯದ ಮುಖೇಣವಾಗಿ ಅಂಗ ಲಿಂಗ ಸಾಮರಸ್ಯ ಅಂತನ್ನೋದಿದೆಯಲ್ಲ, ಅದು ಸಮಾನತೆಯ ಸಾಮರಸ್ಯ, ಸೌಹಾರ್ದತೆಯ ಸಾಮರಸ್ಯ, ಮಾನವಾಂತಃಕರಣದ ಸಾಮರಸ್ಯ, ಅದನ್ನು ಸಾರುವುದಕ್ಕಾಗಿರ್ತಕ್ಕಂಥದ್ದು. ಆದ್ದರಿಂದ ನಾನಿನ್ನ ಮಾತು ಬೆಳೆಸೋದಕ್ಕಿಂತ ಇಂಥ ಒಂದು ಓದಿಗೆ ನನಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಜೀವಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನೀವು ತಾಳ್ಮೆಯಿಂದ ಇಷ್ಟೊತ್ತವರೆಗೂ ಕೂತಿದ್ದೀರಾ, ನಿಮಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳಿ, ಇದನ್ನು ಸಂಘಟಿಸಿರ್ತಕ್ಕಂಥ ರೇವಣ್ಣನಿಗೆ, ವಿದ್ಯಾರಣ್ಯ ಅವರಿಗೆ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಹೇಳಿ, ಇವತ್ತು ಈ ಎರಡೂ ಕೃತಿಗಳನ್ನು ಕುರಿತು, ಎರಡರ ಒಂದು ಸಾವಯವ ಸಂಬಂಧವನ್ನು ಕುರಿತಂತೆ ಮಾತನಾಡಿರ್ತಕ್ಕಂಥ ಆಶಾದೇವಿಗೆ, ಅಗ್ರಹಾರನಿಗೆ ನನ್ನ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ.